Hello, good morning, welcome or welcome back to my YouTube channel, Ammu Raddi YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸೂಪರ್ಬ್ ಆಗಿದ್ದೀನಿ ಅಂತ ಹೇಳ್ತಾ ಈ ಒಂದು ನನ್ನ ಡೈಲಿ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೇ ಲಾಗ್ ಆಗಿರುತ್ತೆ. ಸೊ ಸ್ಯಾಟರ್ಡೇ is holiday, ಹಾಗಾಗಿ ತುಂಬ ಲೇಟಾಗಿ ಎದ್ದೆ ನಾನಿವತ್ತು. ಒಂದು ಟೆನ್ ತರ್ಟಿ ಲೆವೆನ್ ಸೊ ಎದ್ದಾಯಿತು. ಸೊ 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 ಅಂತ ಜಾಸ್ತಿ ಹೇಳ್ತಾ ಇದ್ದೀನಲ್ವ, ಓಕೆ, ಇಗ್ನೋರ್ it. ಬೆಳಗ್ಗೆ ಎದ್ದು ಟಿಫಿನ್ ಮಾಡೋಷ್ಟ್ರಲ್ಲಿ ಟೈಮ್ ಆಗುತ್ತೆ, ಮತ್ತೆ ಅಡುಗೆ ಮಾಡು ಅನ್ನೋಕ್ಕಾಗುತ್ತೆ ಅನ್ನೋಕ್ಕೋಸ್ಕರ ಟಿಫಿನ್ ಮಾಡಲಿಲ್ಲ ಗೈಸ್, ಡೈರೆಕ್ಟಾಗಿ ಊಟ ಮಾಡೋಣ ಅಂತ. ಬೆಳಗ್ಗೆ ಎದ್ದು ಟೀ ಆ್ಯಂಡ್ ರಸ್ಕ್ನ ತಿಂದಾಯಿತು. ಸೊ ನೆಕ್ಸ್ಟು ಅಡುಗೆ ಮಾಡಿಬಿಡೋಣ, ಫುಲ್ಲು ಫುಲ್ ಮೀಲ್ ಮಾಡಿಬಿಡೋಣ ಇವತ್ತು ಭರ್ಜರಿ ಅಂದ್ಕೊಂಡು ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ ಆ್ಯಂಡ್ ರೈಸ್ ಆ್ಯಂಡ್ ತರಕಾರಿ ಪಲ್ಯ ಮಾಡ್ತಾಯಿದ್ದೀನಿ, ಮಿಕ್ಸ್ಡ್ ಪಲ್ಯ. ಆ್ಯಂಡ್ ನೆಕ್ಸ್ಟು ಬಿಟ್ರೂಟ್ ಇದೆ, ಬಿಟ್ರೂಟ್ ಹಲ್ವ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಆಲ್ಸೋ ಬಾಳೆಕಾಯಿ ತೊಗೊಂಡು ಬಂದಿದ್ದೆ ಗೈಸ್ ನಿನ್ನೆ ನಾನು. ಸೊ ಬಾಳೆಕಾಯಿ ಫ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. It's not a ಬಾಳೆಕಾಯಿ ಚಿಪ್ಸ್ ಆ್ಯಂಡ್ ಆಲ್ಸೋ ಬಾಳೆಕಾಯಿ ಬಜ್ಜಿ, it's a ಬಾಳೆಕಾಯಿ ಫ್ರೈ. ಜಸ್ಟ್ ನೀವು ಫ್ರೈ ಮಾಡ್ಕೊಂಡು ತಿನ್ನೋದು, ರೈಸಲ್ಲಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದು ಹೇಗೆ ಏನು ಅಂತ ನಾನು ನಿಮ್ಮೊಂದಿಗೆ ಇವತ್ತು ಫುಲ್ ಮೀಲ್ಸ್ನ ಮಾಡೋಕ್ಕೆ ಹೊರಟಿದ್ದೀನಿ. ಬನ್ನಿ ನಿಮ್ಮೊಂದಿಗೆ ನಾನು ಮಾಡ್ತೀನಿ. ಆ್ಯಂಡ್ ಆಲ್ಸೋ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ಮೊದಲನೇದಾಗಿ ನಿಮಗೆ ನಾನು ಮಾಡೋ ವಿಡಿಯೋ ಎಲ್ಲ ಶೇರ್ ಆಗುತ್ತೆ, ಓಕೆನಾ? ಆ್ಯಂಡ್ ದಯವಿಟ್ಟು ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಹಂಚಿಕೊಳ್ಳಿ ಅಂತ ಹೇಳ್ತಾ ಇವಾಗ ನಾನು ಮಾಡೋ ರೆಸಿಪಿನ ನೀವು ಕೂಡ ನೋಡುವಂತೆ ಬನ್ನಿ, let's go. So ಇಲ್ಲಿ ನಾನು ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಓಕೆ, ಅಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ನೋಡಿ. ಆ್ಯಂಡ್ ಆಲ್ಸೋ ಇಲ್ಲಿ ಒಂದು ಸ್ವಲ್ಪ ತರಕಾರಿ ಅಂದರೆ ತುಂಬ ನೀರು ನೀರಲ್ಲ, ಒಂದು ಸ್ವಲ್ಪ ಡ್ರೈ ಆಗಿರೋ ಥರ ಒಂದು ಸ್ವಲ್ಪ ಪಲ್ಯ ಮಾಡ್ಕೊತಾ ಇದ್ದೀನಿ, ಓಕೆನಾ? ಎಲ್ಲ ತರಕಾರಿ ಹಾಕ್ಬಿಟ್ಟು, ತರಕಾರಿ ತುಂಬ ಇತ್ತು, ಸೊ ಹಾಗಾಗಿ ಪಲ್ಯ ಆ್ಯಂಡ್ ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಸಬ್ಬಸಿಗೆ ಮಿಕ್ಸ್ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಓಕೆ, ಲುಕಿಂಗ್ ಸೋ ಕಲರ್ಫುಲ್ ನೋಡಿ. ಇಲ್ಲಿ ಪಲ್ಯ ರೆಡಿ ಆಗಿದೆ, ಮಿಕ್ಸ್ ತರಕಾರಿ ಪಲ್ಯ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ನಮ್ಮ ಒಂದು ಸಾಂಬಾರು ರೆಡಿ ಆಗ್ತಿದೆ. ಸಾಂಬಾರು ರೆಡಿ ಆಯಿತು ಆಲ್ರೆಡಿ. ಆ್ಯಂಡ್ ಇಲ್ಲಿ ರೈಸ್ ಇಟ್ಟಿದ್ದೀನಿ. ಹಿಯರ್ ಇಲ್ಲಿ ಒಂದು ಬೀಟ್ರೂಟ್ ಇದೆ. ಸೊ ಇದರಿಂದ ನಾನು ಏನು ಮಾಡಬಹುದು ಅಂತ ಗೆಸ್ ಮಾಡಿ. ಗೆಸ್ ಮಾಡೋದೇನೆ ಹೇಳೇ ಬಿಡ್ಬೋದು. ಆ್ಯಕ್ಚುಲಿ ಬೀಟ್ರೂಟ್ ಇಂತ್ರ ನಾನು ಬೀಟ್ರೂಟ್ ಹಲ್ವ ಮಾಡೋಣ ಅಂದ್ಕೊಂಡಿದ್ದೀನಿ. ಎಲ್ಲ ಆಲ್ಮೋಸ್ಟ್ ಕ್ಯಾರೆಟ್ ಹಲ್ವ ತಿಂದಿರ್ತಾರೆ, ಬಟ್ ಬೀಟ್ರೂಟ್ ಹಲ್ವ ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ. ಮೇ ಬಿ ಸಮ್ ಪೀಪಲ್ಸ್ ತಿಂದಿರಬಹುದು. ಸೊ ನಾನಿವತ್ತು ಬೀಟ್ರೂಟ್ ಹಲ್ವ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಸೊ ಇದು ಹೇಗೆ ಬರುತ್ತೆ ಏನು ಅಂತ ತೋರಿಸ್ಕೊಡ್ತೀನಿ. Let's do it.
ಸೊ ಪಾತ್ರೆನ ಇವಾಗ ಇಟ್ಕೋತಾ ಇದ್ದೀನಿ. ಓಕೆ, ಇವಾಗ ಬೀಟ್ರೂಟ್ ಹಲ್ವಾ ಹೇಗೆ ಮಾಡೋದು ಅಂತ ನೋಡೋಣ. ಸ್ವಲ್ಪ ಕಾಯಲಿ ಇದು ಮೀಡಿಯಮ್ ಇದರಲ್ಲಿ, ಸೊ ಪೂರ್ತಿ ಹೋಗಲಿ. ಸ್ವಲ್ಪ ತುಪ್ಪದಲ್ಲೇ ಮಾಡಬೇಕಾಗುತ್ತೆ, ಓಕೆನಾ? ಸ್ವಲ್ಪ ತುಪ್ಪದಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು ಮೊದಲನೇದಾಗಿ, ಓಕೆನಾ? ಇವಾಗ ಇದು ಸ್ವಲ್ಪ ಕಾಯಲಿ ಬಾಣಲಿ. ಓಕೆ, ಆ್ಯಂಡ್ ಆಲ್ಸೋ ನಾನು ಇನ್ನೊಂದು ಐಟಮ್ ಮಾಡ್ತಾಯಿದ್ದೀನಿ ಇವತ್ತು. ಆ್ಯಕ್ಚುಲಿ ನಾನು ಮಾಡ್ತಾ ಇರೋದು ಫಸ್ಟ್ ಟೈಮ್ ಅಂತ ಹೇಳ್ಬಹುದು. ಅದು ಬಂದುಬಿಟ್ಟು ಬಾಳೆಕಾಯಿ ಫ್ರೈ ಅಂತ ನಾನು ಹೆಸರಿಟ್ಟಿದ್ದೀನಿ, ಆಯಿತಾ? ಬಾಳೆಕಾಯಿ ಚಿಪ್ಸ್ ಎಲ್ಲ ನಾನು ಮಾಡ್ತಾ ಇರೋದು, ಬಾಳೆಕಾಯಿ ಫ್ರೈ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಅದು ಹೇಗೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕೋಣ ಇವಾಗ. ಇವಾಗ ಕೆಂಪಾಗ್ಬಿಟ್ಟಿದೆ, ಒಂದು ಸ್ವಲ್ಪ ಒಂದು ಸ್ಪೂನ್ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ ಮೊದಲೇದಾಗಿ, ಓಕೆನಾ? ನನ್ನ ನಂದೊಂದು ಏನು ಗೊತ್ತಾ ನಂಗೆ ಗೈಸ್, ನಂಗೆ ಯಾವಾಗಲೂ ಜಾಸ್ತಿ ದೊಡ್ಡ ಫ್ಲೇಮ್ ಇಟ್ಬಿಡ್ತೀನಿ, ಚಿಕ್ಕದಾಗಿ ಇಟ್ಕೋಬೇಕು. ಓಕೆ, ಇವಾಗ ನಾನು ಬೀಟ್ರೂಟ್ನ ಇದಕ್ಕೆ ಡಂಪ್ ಮಾಡ್ಕೋತೀನಿ. ಓಕೆ, ಎಸ್, ಇವಾಗ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಉರಿ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಿ. ಒಂದು ಸ್ವಲ್ಪ ಇದು ಬೀಟ್ರೂಟ್ ಏನಿದೆ ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು, ಆಯಿತಾ? ಸೊ ಹಸಿ ಸ್ಮೆಲ್ ಹೋಗೋ ತನಕ ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಓಕೆ, ಅದು ಬರ್ತಾ ಬರ್ತಾ ಒಂದು ಸ್ವಲ್ಪ ಡಾರ್ಕ್ ಆಗ್ತಾ ಹೋಗುತ್ತೆ, ನಿಮ್ಗೆ ತೋರಿಸ್ತೀನಿ. ಓಕೆ, ಇದು ಟರ್ನ್ ಇವಾಗ ಏನು ನಿಮ್ಗೆ ರೆಡ್ಡಿಶ್ ಕಾಣಿಸ್ತಿದ್ದೀನೋ, it's turn to chocolate ಆಗುತ್ತೆ, ಓಕೆನಾ? ಸೊ ನೀಟಾಗಿ ಹಸಿ ವಾಸನೆ ಹೋಗೋ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ಹಾಫ್ ಬೀಟ್ರೂಟ್ ತೊಗೊಂಡಿದ್ದೆ. ಸೊ ನೋಡಿ ಅದು ಫ್ರೈ ಆಗಿ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ ಇವಾಗ. ಸೊ ಇದಕ್ಕೆ ನಾನು ಹಾಫ್ ಕಪ್ಪು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಇನ್ನೂ ಮಾಯಿಸ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆ ಅಂತಂದರೆ ಬೀಟ್ರೂಟ್ ಮೊದಲೇ ಮಾಯ್ಸ್ಟಿ ಆಗಿರುತ್ತೆ. ಸೊ ಸಕ್ಕರೆ ಹಾಕಿದ ತಕ್ಷಣ ಅದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಓಕೆನಾ? ಸೊ ಇದನ್ನು ಇವಾಗ ನೀಟಾಗಿ ಮಾಡ್ಕೊಳ್ಳೋಣ. ನೋಡಿ, ನೀವು ಸಕ್ಕರೆ ಹಾಕಿದ್ರಲ್ವ, ಇವಾಗ ಹಾಕಿದ ತಕ್ಷಣ ಕಲರ್ ಹೆಂಗೆ ಚಾಕ್ಲೇಟ್ ಬಂತು. ಸಿ, ಇಲ್ಲಿ ಇಲ್ಲಿ ಕಲರೇ ಬೇರೆ ಇದೆ, ಇಲ್ಲಿ ಕಲರ್ ಬೇರೆ ಇದೆ. So it's turn to chocolate.
ನಾಳೆ ಎಲ್ಲಿಗೆ ಹೋಗೋಣಮ್ಮ? ಮೂವಿಗೆ ಹೋಗೋಣ, ಇದಕ್ಕೆ ಹೋಗೋಣ?
ಒಂದು ನಿಮಿಷ, ನೀವು ಸಕ್ಕರೆ ಹಾಕಿ ಒಂದೇ ಒಂದು ನಿಮಿಷ ಬಿಟ್ಟರೆ ಸಿ ನೋಡಿ ಇವಾಗ ಹೆಂಗೆ ಮಾಯಿಸ್ಟಿ ಆಗಿ ನೀರು ನೀರಾಗಿ ಹೆಂಗೆ ಬರ್ತಿದೆ ನೋಡಿ. ನೋಡಿದ್ರಾ? ಗೊತ್ತಾಯ್ತಾ? ಸೊ ಒಂದ್ಸರಿ ಮನೇಲಿ ಮಾಡ್ಕೊತೀನಿ, ತುಂಬ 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 ಸೂಪರ್ ಆಗಿರುತ್ತೆ, ಆಯಿತಾ? ಸೊ ಇದಕ್ಕೆ ಒಂದು ಸ್ವಲ್ಪನೇ ಸ್ವಲ್ಪ ನಾನು ಹಾಲು ಮಿಕ್ಸ್ ಮಾಡೋದು. ಇವಾಗ ಕ್ಯಾರೆಟ್ ಹಲ್ವಾಗೆ ಹೇಗೆ ನಾವು ಜಾಸ್ತಿ ಹಾಲು ಹಾಕ್ತೀವೋ ಅಷ್ಟು ಹಾಕಲ್ಲ ನಾನು, ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ಆಯಿತಾ? ಯಾವ ಕಪ್ಪಲ್ಲಿ ನಾನು ಹಾಲನ್ನ ತಗೊ ಸಕ್ಕರೆ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಕಾಲು ಅಷ್ಟು ನಾನು ಹಾಲು ಹಾಕ್ಕೊಳ್ತಿದ್ದೀನಿ.
Wow, it's Lal Rang, super ಅಲ್ವಾ? ಸೊ ಇದು ಇವಾಗ ನೀರೆಲ್ಲ ಬೆ ನೀರೆಲ್ಲ ಇದಕ್ಕೆ ಹತ್ಕೋಬೇಕು. ಈ ಥರ ನೀರು ನೀರು ಆಗಬಾರ್ದು, ಆ ಥರ ನಾವು ಇವಾಗ ಫ್ರೈ ಮಾಡ್ಕೋಬೇಕು, ಓಕೆನಾ? ಸೊ ಇದು ಏನಿಲ್ಲ ಅಂದರೂ ಒಂದು ಫೈವ್ ಮಿನಿಟ್ಸ್ ಎಲ್ಲ ಆಗುತ್ತೆ. ಓಕೆ, ಫೈನಲ್ ಆಗಿ ರಿಸಲ್ಟ್ ತೋರಿಸ್ತೀನಿ. ಬಾಳೆಕಾಯಿ ಏನಿತ್ತು ಸೊ ಎರಡು ತೊಗೊಂಡು ಬಂತಿದ್ದೆ, ಅದರಲ್ಲಿ ಒಂದು ತೆಗ್ದಿದ್ದೀನಿ. ಫಸ್ಟ್ ನೀವು ಬಾಳೆಕಾಯಿನ ತೆಗಿಬೇಕಾದ್ರೆ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಬಿಡಿ, ಆಯಿತಾ? ಎಣ್ಣೆ ಹಚ್ಕೊಂಡು ತೆಗೀರಿ, ಇಲ್ಲಾಂದರೆ ಈಗ ಹಲಸಿನ ಹಣ್ಣಿಂದ ಇದು ಫೀಲ್ ಆಗುತ್ತಲ್ಲ, ಆ ಥರ ಫೀಲ್ ಆಗಿಬಿಡುತ್ತೆ. ಸೊ ನೋಡಿ, ನಾನು ಫಸ್ಟು ನೀಟಾಗಿ ರೌಂಡಾಗಿ ಶೇಪಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಉದ್ದ ಉದ್ದಕ್ಕೆ ಕಟ್ ಮಾಡೋಣ ಅಂದ್ಕೊಂಡೆ, ಬಟ್ ಅದು ತುಂಬ ದಪ್ಪ ಆಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ಸೊ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. Let's do ನಾವು. ಎಸ್ ಗಾಯ್ಸ್, ಇವಾಗ ನಾನು ಮೊದಲೇದಾಗಿ ಏನು ಮಾಡ್ಕೊತಿದ್ದೀನಿ, ಇದು ಇದೆಲ್ಲ ಇಗ್ನೋರ್ ಮಾಡಿ, ಇದು ಸಿಪ್ಪೆ ಇರುತ್ತೋ ಸೊ ಅದು ಅದಕ್ಕೆ ಹಂಗೆ ಬ್ಲ್ಯಾಕ್ ಬ್ಲ್ಯಾಕ್ ಬರೋದು. ಓಕೆ, ಮೊದಲೇದಾಗಿ ನಾನೊಂದು ಸ್ವಲ್ಪ, ಈಗ ನನ್ನ ಹತ್ರ ಆಯಿಲ್ ಸ್ಪ್ರೇ ಇಲ್ಲ, ಸೊ ಆಯಿಲ್ ಸ್ಪ್ರೇ ಇಲ್ದಿರೋ ಕಾರಣ ನಾನು ಈ ಥರ ಇವಾಗ ಆಯಿಲಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಆಯಿಲ್ ಮಿಕ್ಸ್ ಆಗಲಿ, ಓಕೆನಾ? ಸೊ ಆಯಿಲ್ ಮಿಕ್ಸ್ ಆದಮೇಲೆ ಪ್ರತಿಯೊಂದಕ್ಕೂ ಆಯಿಲ್ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಓಕೆ, ಇವಾಗ ಮೊದಲನೇದಾಗಿ ನಾನು ಏನು ಮಾಡ್ತೀನಿ ಅಂದರೆ ಫಸ್ಟು ಉಪ್ಪು ಹಾಕ್ಕೊಳ್ತೀನಿ. ಓಕೆ, ಒಂದು ಸ್ಪೂನ್ ಉಪ್ಪು. ಓಕೆ, ಒಂದು ಸ್ಪೂನ್ ಉಪ್ಪು, ಹಾಫ್ ಸ್ಪೂನ್ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಹಾಫ್ ಸ್ಪೂನ್ ಅರಿಶಿನ. Okay, and one spoon chilli powder. Okay, next dhaniya powder, and next ಇದನ್ನು ಫಸ್ಟ್ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆ ಗೈಸ್, ಆ್ಯಕ್ಚುಲಿ ನನ್ನ ಹತ್ರ ಸ್ಮಾಲ್ ಸ್ಟ್ಯಾಂಡ್ ಇದೆ, ಅದನ್ನ ಹಾಕ್ಬಿಟ್ಟು ನಾನು ಮಾಡ್ತಾ ಇರೋದು. ಸೊ ನನ್ನ ಫೇಸ್ ಕಾಣಿಸಿದ್ರೆ ಕೈ ಅಡುಗೆ ಮಾಡೋದು ಕಾಣಿಸಲ್ಲ, ಅಡುಗೆ ಮಾಡೋದು ಕಾಣಿಸಿದ್ರೆ ನನ್ನ ಫೇಸ್ ಕಾಣಿಸಲ್ಲ. ಸೊ ಈ ರೀತಿ ಇದೆ. ಸೊ ಹಾಗಾಗಿ ನಾನು ಅಡ್ಜಸ್ಟ್ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ನಿಮಗೋಸ್ಕರ. ನಿಮಗೋಸ್ಕರ ಅನ್ನೋಕ್ಕೆ ಆ್ಯಕ್ಚುಲಿ ಇದು ನಂಗೆ ಒಂಥರ ಬೈಕೆ ಆದಂಗೆ ಆಗಿತ್ತು ಗೈಸ್. ಹಾಗೆ ನಿಮ್ಗೆ ಯಾಕೆ ತೋರಿಸ್ಬಾರ್ದು ಇದನ್ನು ಅಂತ ಅಂದ್ಕೊಂಡು ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಸರಿ, ಮಾಡ್ಕೊಂಡು ತಿನ್ನಿ ಆಯಿತಾ, ಸೂಪರಾಗಿ ಬರುತ್ತೆ.
ಸೊ ಧನಿಯಾ ಪೌಡರ್ ಹಾಕಿದ್ದಾಯಿತು. ನೆಕ್ಸ್ಟ್ ಇವಾಗ ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ. ಒಂದು spoon garam powder, garam masala. So ಇದನ್ನೆಲ್ಲ ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಸೊ ಇವಾಗ ಇದು ನೀಟಾಗಿ ಮಿಕ್ಸ್ ಆಗಿದೆ ಅಲ್ವಾ, ಇದನ್ನು ಇವಾಗ ಫ್ರೈ ಮಾಡ್ಕೊಳ್ಳೋಣ. ಹೇಗೆ ಆಯಿಲ್ ಫ್ರೈ ಅಲ್ಲ ಇದು, ಓಕೆ, ಜಸ್ಟ್ ತವಾ ಫ್ರೈ ಮಾಡೋಣ ಇದನ್ನ, ಓಕೆನಾ ಗೈಸ್. ತವಾ ಇಟ್ಟಾಯಿತು. ಒಂದು ಸ್ವಲ್ಪ ಎಣ್ಣೆ ನೋಡಿ, ಹೌದು ಅಲ್ಲ ಅನ್ನೋ ಥರ ಫ್ರೈ ಆಗ ಸ್ವಲ್ಪ ನಮಗೆ ಫ್ರೈ ಆಗಬೇಕು ಅಂತ ಅನಿಸ್ಬೇಕು, ಅಷ್ಟು ಇಟ್ಕೋಬೇಕಷ್ಟೆ. ಒಂದು ಸರಿ ಮಾಡ್ಕೊತೀನಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಇನ್ನು ಕೆಲವೊಬ್ರಿಗೆ ಇಷ್ಟ ಆಗಲ್ಲ ಇದು. ಓಕೆ, ನಾನು ಇಷ್ಟೇ ಮಾಡ್ಕೊಡ್ತಾ ಇರೋದು, ಇನ್ನು ಕೆಲವೊಂದನ್ನ ಇಟ್ಬಿಡ್ತೀನಿ. ಓಕೆ, ಇದು ಸ್ವಲ್ಪ ಫ್ರೈ ಆಗಲಿ, ಓಕೆನಾ. ನೆಕ್ಸ್ಟ್ ಇದನ್ನ ರಿಟರ್ನ್ ತೆಗೆದಾಕ್ಬಿಡೋಣ. ಓಕೆ, ಸ್ವಲ್ಪ ಹಾಫ್ ಫ್ರೈ ಆದ ತಕ್ಷಣ ರಿಟರ್ನ್ ಇದನ್ನ ಹೀಗೆ ತೆಗ್ದಾಕ್ಬಿಡೋಣ. ಓಕೆ, ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಿದೆ, ಸೂಪರ್ ಅಲ್ಲ. ಸೊ ಎಲ್ಲನೂ ರಿಟರ್ನ್ ಆಗಿ ಹಿಂಗೆ ತೆಗ್ದಾಕ್ಬಿಡೋಣ. ಒಂದು ಟೂ ಮಿನಿಟ್ಸ್ ಫೈವ್ ಮಿನಿಟ್ಸ್ ಬೇಕು. ಕೆಲವೊಬ್ರಿಗೆ ಹಸಿ ತಿನ್ನೋಕ್ಕಾಗಲ್ಲ ಅಂದರೆ ಫೈವ್ ಮಿನಿಟ್ಸ್ ಬೇಕು. ನನಗೆ ಒಂದು ಟೂ ಮಿನಿಟ್ಸ್ ಸಾಕು ಇದು ಮಾಡೋಕ್ಕೆ. ಫ್ರೈ ಮಾಡಿದ್ರೆ ಏನಾಗುತ್ತೆ ಅಂದರೆ, ಇವಾಗ ನೀವು ಹೊರಗಡೆ ತಿಂತೀರಲ್ಲ ಬಾಳೆಕಾಯಿ ಚಿಪ್ಸ್, ಆ ಥರ ಆಗಿಬಿಡುತ್ತೆ. ಸೊ ಇದು ಇದೇ ಟೇಸ್ಟೇ ಬೇರೆ ಥರ ಕೊಡುತ್ತೆ ನಿಮಗೆ. You can try once. ಆಮೇಲೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮಾಡಿ ತಿನ್ಕೊಂಡಾದಮೇಲೆ.
That's it. ಇಷ್ಟೇ, ನಾನು ಇಷ್ಟೇ ಫ್ರೈ ಮಾಡ್ಕೊಳ್ಳೋದು. ಕೆಲವೊಬ್ರಿಗೆ ಡೀಪ್ ಫ್ರೈ ಬೇಕು ಅಂದರೆ ಡೀಪ್ ಫ್ರೈ ಮಾಡ್ಕೊಳ್ಳಿ. ನನ್ನ ಒಂದು ಫುಲ್ ಮೀಲ್ಸ್ ಹೇಗಿದೆ ನೋಡಿ, ಸೂಪರ್ ಅಲ್ಲ? ತಿಂತಾ ಇದ್ದರೆ ನೆಕ್ಸ್ಟ್ ಲೆವೆಲ್ ಸೂಪರ್ ಅಲ್ಲ? ನನ್ನ ಒಂದು ಫುಲ್ ಮೀಲ್ಸ್ ರೆಡಿ ಆಗಿದೆ. ಇದನ್ನು ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ಹೇಳ್ತೀನಿ. ಹ್ಞೂ ಸೂಪರ್. ಇದನ್ನ ಒಂದು ತಿಂದ್ಬಿಟ್ಟು ಇದೊಂದು ಹೇಳ್ತೇನೆ. ಹ್ಞೂ ಸೂಪರ್ ಆಗಿದೆ. ವಾವ್, ಸ್ವಲ್ಪ ಖಾರ ಜಾಸ್ತಿ ಆಗಿದೆ ಗೈಸ್, ಇದು ಬಿಟ್ಟರೆ ಮಾತ್ರ ಸೂಪರ್.
ಈ ಪಾಟ್ ಯಾಕೋ ಒಂಥರ ಬಾಡ್ತಾ ಇದೆ. I mean ಈ ಗಿಡ ಸ್ವಲ್ಪ ಬಾಡ್ತಾ ಇದೆ. ಓಕೆ, ಅದಕ್ಕೆ ಅದರಿಂದ ಇದಕ್ಕೆ ಶಿಫ್ಟ್ ಮಾಡಿದ್ನಲ್ಲ, ಮತ್ತೆ ಒಂದು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಕೋಕೋಪೀಟ ಹಾಕಿದ್ದೀನಿ. ಕ್ಲೀನಾಗಿ ಒರೆಸ್ಬೇಕು ಇವಾಗ, ಆಯಿತಾ. ಇವಾಗ ನಾನು ಏನು ಮಾಡಿದೆ ಅಂದರೆ, ಸ್ವಲ್ಪ ಮಣ್ಣಿತ್ತಲ್ವ, ಅದಕ್ಕೆ ಇದಕ್ಕೊಂದು ಸ್ವಲ್ಪ ಹಾಕಿ, ಇದಕ್ಕೆ ಇವಾಗ ಇದು ಫ್ರೀ ಇತ್ತಲ್ವ, ಸೊ ಅದಕ್ಕೆ ಇದಕ್ಕೆ ಮತ್ತೆ ನಾನು ಮನಿ ಪ್ಲ್ಯಾಂಟ್ ಹಾಕಿದ್ದೀನಿ, ವಾಸ್ತು ಪ್ಲ್ಯಾಂಟ್ ಹಾಕಿದ್ದೀನಿ. This called jade plant actually. So ಅದಕ್ಕೆ ಇದಕ್ಕೆ ಹಾಕಿದೆ ನಾನು. ಸೊ ಅಲ್ಲೊಂದಿದೆ, ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಷ್ಟೇ ಗಾಯ್ಸ್.
ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಏನು ಮಾಡಬೇಕು ಗೊತ್ತಲ್ವಾ? ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆನ ಹಂಚಿಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ keep watching. Love you all. Bye.